Gokarna ದ ಭದ್ರಕಾಳಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಸಕ್ತ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವಾರ್ಷಿಕ ವಿಶೇಷ ಶಿಬಿರವನ್ನು ವಿದ್ಯುಕ್ತವಾಗಿ ಸೋಮವಾರ ಉದ್ಘಾಟಿಸಲಾಯಿತು. ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಅಧ್ಯಕ್ಷ ಡಾಕ್ಟರ್ ವಿಆರ್ ಮಲ್ಲನ್ ಅಧ್ಯಕ್ಷತೆಯಲ್ಲಿ ನಡೆದ ಎನ್ಎಸ್ಎಸ್ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮವನ್ನು Gokarna ದ ಗ್ರಾಮ ಪಂಚಾಯತದ ಅಧ್ಯಕ್ಷ ಮಂಜುನಾಥ್ ಜನ್ನು ಉದ್ಘಾಟಿಸಿ ಮಾತನಾಡಿದರು. ಕೆಎಸ್ಪಿ ಮಂಡಲದ ಕಾರ್ಯದರ್ಶಿ ಜಿಎನ್ ನಾಯಕ್ ಹಾಗೂ ಮುಖ್ಯಾಧ್ಯಾಪಕ ಸಿಜಿ ನಾಯಕ್ ದೊರೆ, ಉಪನ್ಯಾಸಕ ಎನ್ಎಸ್ ಲಮಾಣಿ, ಸತ್ಯನಾರಾಯಣ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಕಾಲೇಜಿನ ಪ್ರಾಚಾರ್ಯ ಎಸ್ಸಿ ನಾಯಕ್ ಸ್ವಾಗತಿಸಿದರು. ಎನ್ಎಸ್ಎಸ್ ಯೋಜನಾಧಿಕಾರಿ ರಾಮಮೂರ್ತಿ ನಾಯಕ್ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಉಪನ್ಯಾಸಕಿ ಪಲ್ಲವಿ ಹೆಗಡೆ ನಿರೂಪಿಸಿದ್ರು. ಉಪನ್ಯಾಸಕ ರಾಜಶೇಖರ್ ಬಾಗೇವಾಡಿ ವಂದಿಸಿದ್ರು. ಪದವಿ ಪೂರ್ವ ಕಾಲೇಜಿನ ಎಲ್ಲಾ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಒಬ್ಬ ಶರಣನಂತೆಯೇ ಬಾಳಿ ಬದುಕಿದ Chandrakant Angadi ಮೌಲ್ಯಗಳನ್ನೇ ಪೋಣಿಸಿದ ಮುತ್ತಿನ ಹಾರದಂತಿದ್ರು. ಸೌಹಾರ್ದತೆಯ ಸಮಾಜಕ್ಕಾಗಿ ತಮ್ಮದೇ ಆದ ನೆಲೆಯಲ್ಲಿ ಪರಿಶ್ರಮಿಸುತ್ತಿದ್ದರು. ಅವರ ವ್ಯಕ್ತಿತ್ವವೇ ಇಂದಿನ ಸಮಾಜಕ್ಕೆ ಆದರ್ಶವಾಗಿತ್ತು ಎಂದು ಅಥಣಿ ಮೋಟಗಿ ಮಠದ ಪ್ರಭು ಚನ್ನಬಸವ ಸ್ವಾಮೀಜಿ ನುಡಿದರು. ಅವರು ಹಳಿಯಾಳದ ಚಂದಾವನದಲ್ಲಿ ಹಮ್ಮಿಕೊಂಡ Chandrakant Angadiಯವರ ಎರಡನೇ ವರ್ಷದ ಸ್ಮರಣೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ಶರಣರ ವಚನಗಳಲ್ಲಿ ಪ್ರತಿಪಾದಿಸಿದ ಮೌಲ್ಯಗಳನ್ನ ಪ್ರತಿಯೊಬ್ಬರ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ವೈಯಕ್ತಿಕ ಜೀವನದಲ್ಲಿ ಮಾತ್ರವಲ್ಲದೆ ಇತರರೊಂದಿಗೆ ಹಾಗೂ ಸಕಲ ಜೀವಾತ್ಮರ ಲೇಸನ್ನ ಬಯಸಬಹುದಾಗಿದೆ. ಶರಣ ಮಾರ್ಗದಲ್ಲಿ ಸಾಗಿದ್ದ Chandrakant Angadiಯವರು ಸದಾ ಸ್ಮರಣೀಯರು ಎಂದರು.
ತಮ್ಮ ಬದುಕನ್ನ ಎಷ್ಟಿದ್ರೂ ಮನುಷ್ಯನಿಗೆ, ನಮಗೆ, ಲೌಕಿಕರಿಗೆ ಇರಬೇಕು ಅನ್ನೋದೇ ನಾವೆಲ್ಲ ಬಯಸುವಂತಹದ್ದು, ಪರಿಭಾವಿಸುವಂತಹದ್ದು ನಿಜ ಕೂಡ. ಆದರೆ ಅದ್ರ ಮಧ್ಯೆನೇ ಅವ್ರು ಬಿಟ್ಟು ಹೋಗಿರೋ ಪ್ರೀತಿ, ತ್ಯಾಗ, ಸೇವೆ, ಆದರ್ಶ ಇವೆಲ್ಲ ನಮಗೆ ಮೌಲಿಕವಾಗಿ ಕಾಣ್ತವೆ. ಎಷ್ಟು ಜನರಿಗೆ ಬೇಡ ಆಗ್ತಾರೆ ಹೇಳಿ ಇವರೆಲ್ಲ? ಎಷ್ಟು ನಮ್ಗೆಲ್ರಿಗೂ ಬೇಕೇ, ಯಾವಾಗಲೂ ಇರಬೇಕು. ತಾಯಿ ಯಾರಿಗೆ ಬೇಡ, ತಂದೆ ಯಾರಿಗೆ ಬೇಡ, ಗುರು ಯಾರಿಗೆ ಬೇಡ, ಅಣ್ಣ ಯಾರಿಗೆ ಬೇಡ. ಈ ಎಲ್ಲ ಮೌಲ್ಯಗಳ ಮುತ್ತಿನ ಹಾರ ಎಲ್ಲ ಸೇರಿಸಿದ್ರೆ ಒಂದು ಮುತ್ತಿನ ಹಾರ ಆಗುತ್ತೆ. ಅಂತ ಮೌಲ್ಯಗಳ ಮುತ್ತಿನ ಹಾರ ನಮ್ಮಣ್ಣ Chandrakant ಅಣ್ಣ ಇದ್ರು ಅಂತ ಹೇಳೋದಕ್ಕೆ ಮತ್ತೆ ಮತ್ತೆ ಭಾವನೆ ನೂರ್ಮಡಿ ಆಗ್ತದೆ. ನಾವು ಪರಿವಾರದಿಂದ ನೀಡುವಂತ ಭಕ್ತಿಯ ಕಾಣಿಕೆ ಅಂತ ಹೇಳಿದ್ರಲ್ಲ, ಅಂಥದ್ರಲ್ಲಿ ಮೊದಲಿಗರಾಗಿದ್ರು ಅಂತ ಅವರು, ಇಂಥದ್ದಕ್ಕೆಲ್ಲ ಮೊದಲಿಗರಾಗಿದ್ರು ಅಂತ. ಯಾಕಂದ್ರೆ Chandrakant ಅಣ್ಣನಲ್ಲಿ ಏನಿತ್ತು ಅಂದ್ರೆ ಒಂದು ತಾಯ್ತನದ ಹೃದಯ ಇತ್ತು. ತಾಯ್ತನದ ಹೃದಯ ಎಲ್ರಿಗೂ ಇರಲ್ಲ. ಕರುಳಿನ ಸಂಬಂಧದ ಕರೆಗೆ ತುಂಬಾ ಮಹತ್ವ ಕೊಡ್ತಾ ಇದ್ರಣ್ಣ. ಎಲ್ಲರೂ ನನ್ನವರು ಅಂತ ಪರಿಭಾವಿಸ್ಕೊಂಡ ಬೆಳೆಸಿಯೋ ಗುಣ ಇದೆಯಲ್ಲ, ಅದು ಅಣ್ಣನಲ್ಲಿ ನಾವು ಕಾಣ್ತಿದ್ವಿ. ಅಕ್ಕನೂ ಕೂಡ ಹಾಗೆ. ಅವ್ರ ಅವರ ಕರುಳಿಗೆ ಕರೆಯಾಗಿ, ಅವರ ನೆರಳಿಗೆ ಹಿತವಾಗಿ ಹೆಜ್ಜೆಯನ್ನು ಹಾಕುವಂಥವ್ರು. ಅವ್ರು ಮಾಡೋ ಪ್ರತಿಯೊಂದು ಹೆಜ್ಜೆ ಜೊತೆಗೆ ಅವ್ರು ಇರ್ತಿದ್ರು, ತಮ್ಮ ಜೀವನವನ್ನ ಮಾಡಿಕೊಂಡು ಮುನ್ನಡೆಸುವಂಥವ್ರು.
ಧಾರವಾಡದ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪನ್ಯಾಸಕ ಪ್ರೊಫೆಸರ್ ಸಿದ್ದಣ್ಣ ಲಂಗೋಟಿ ಉಪನ್ಯಾಸ ನೀಡಿದರು. ಇಷ್ಟಲಿಂಗದ ಪರಿಕಲ್ಪನೆಯು ವಿಶ್ವದ ಸ್ವರೂಪವಾಗಿದೆ. ಬಸವಣ್ಣನವರು ಪ್ರತಿಪಾದಿಸಿದ ಶರಣ ತತ್ವವು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಬೇಕು ಎನ್ನುವುದಾಗಿದೆ. Chandrakant Angadi ಯವರು ಹಾಗೆಯೇ ಬದುಕಿದ್ದರು ಎಂದರು. ಧಾರವಾಡದ ಮಾಜಿ ಶಾಸಕ ಚಂದ್ರಕಾಂತ್ ಬೆಲ್ಲದ ಮಾತನಾಡಿ, ನಾವು ಎಷ್ಟು ವರ್ಷಗಳ ಕಾಲ ಬದುಕಿದ್ದೇವೆ ಎನ್ನುವುದು ಮುಖ್ಯವಲ್ಲ, ಬದುಕಿದ್ದಷ್ಟು ಕಾಲ ಯಾವ ರೀತಿ ಬದುಕಿದ್ದೆವು ಎನ್ನುವುದೇ ಮುಖ್ಯವಾಗುತ್ತದೆ. ಶುದ್ಧ ಕಾಯಕದಿಂದ ಜೀವನ ನಡೆಸುವ ಮೂಲಕ Chandrakant Angadi ಆದರ್ಶವಾಗಿದ್ರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ Chandrakant Angadi ಯವರು ಈ ಭಾಗದ ಒಬ್ಬ ಶರಣರಂತೆಯೇ ಬಾಳಿದ್ದರು. ಅವರ ಬದುಕು ಹಾಗೂ ವಿಚಾರಗಳನ್ನ ಗ್ರಾಂಥಿಕ ರೂಪಕ್ಕೆ ತರುವಂತಾಗಬೇಕು ಎಂದರು. ಹಿರಿಯ ವೈದ್ಯ ಡಾಕ್ಟರ್ ಮಧುಕರ್ ಗೋಖಲೆ ಅಧ್ಯಕ್ಷತೆ ವಹಿಸಿದ್ದರು. ವೀರಶೈವ ಲಿಂಗಾಯತ ಸಮಾಜದ ತೋರಣಗಟ್ಟಿ, ಮುಸ್ಲಿಂ ಸಮುದಾಯದ ಮುಖಂಡ ಲಿಯಾಖತ್ ದಲಾಲ್ ಮುಂತಾದವರು ಮಾತನಾಡಿದರು. ಮಾನಸ ವಾಸರೆ ವಚನ ಗಾಯನ ಮಾಡಿದ್ರು. ಸುಮಂಗಲ ಅಂಗಡಿ ಪ್ರಾಸ್ತಾವಿಕ ಮಾತನಾಡಿದ್ರು. ನ್ಯಾಯವಾದಿ ಪ್ರಕಾಶ್ ಅಂಗಡಿ, ಮಹಾಬಲೇಶ್ವರ ಮೆಳವಂಕಿ, ಮಹಾಂತೇಶ್ ಆಗಡಿ, ಹಳಿಯಾಳ ಪುರಸಭೆ ಅಧ್ಯಕ್ಷ ಅಜರುದ್ದೀನ್ ಬಸರಿಕಟ್ಟಿ, ನ್ಯಾಯವಾದಿ ಕೋರಿ ಶೆಟ್ಟರ್, ಶಾಂತರಾಮ್ ಚಿಬುಲ್ಕರ್ ಮುಂತಾದವರು ಇದ್ದರು. Gokarna ದ ವಾತಾವರಣ ಅಂದು ಶಿಕ್ಷಣ ನೀಡಿದ ಶಿಕ್ಷಕರ ಮಾರ್ಗದರ್ಶನ ನಮ್ಮ ಜೀವನದಲ್ಲಿ ಉನ್ನತ ಸ್ಥಾನಕ್ಕೇರಲು ಕಾರಣವಾಗಿದ್ದು, ಕಲಿತ ಶಾಲೆಯ ಅಭಿವೃದ್ಧಿಗೆ ನಾವು ಎಂದಿಗೂ ಬದ್ಧ ಎಂದು ಜಗತ್ತಿನ ಎರಡನೇ ಅತಿದೊಡ್ಡ ಕಂಪನಿ ಮೈಕ್ರೋಲ್ಯಾಂಡ್ ಚೀಫ್ ಆಪರೇಟರ್ ಆಫೀಸರ್ ಆಗಿ ಅಮೆರಿಕಾದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಂಜುನಾಥ್ ನಾಯಕ್ ಬರ್ಗಿ ಹೇಳಿದರು. ಅವರು ನಾಲ್ಕು ದಶಕಗಳ ಹಿಂದೆ ಕಲಿತ ತಾರಮಕ್ಕಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಸೋಮವಾರ ಭೇಟಿ ನೀಡಿ ಮಾತನಾಡಿದರು. ಅಂದಿನ ದಿನದಲ್ಲಿ ಕನ್ನಡ ಮಾಧ್ಯಮದಲ್ಲೇ ಓದಿ ಇಂದು ಒಳ್ಳೆಯ ಉದ್ಯೋಗ ಪಡೆದಿದ್ದೇವೆ. ಕನ್ನಡದಲ್ಲೂ ಕಲಿತು ಉನ್ನತ ಶಿಕ್ಷಣ ಪಡೆಯಬಹುದು, ಅದಕ್ಕೆ ನಮ್ಮ ಪ್ರಯತ್ನ ಬೇಕು ಎಂದರು. ಮಾತೃಭಾಷೆಯಿಂದಲೇ ಶಿಕ್ಷಣ ವೃದ್ಧಿ ಸಾಧ್ಯ ಎಂದರು. ಕಲಿತ ಶಾಲೆಯ ಅಂದಿನ ದಿನಗಳಲ್ಲಿ ಕಲಿಸಿದ ಶಿಕ್ಷಕರು, ಸಹಪಾಠಿಗಳ ಕುರಿತು ನೆನಪಿಸಿ ಹಾಲಿ ಇರುವ ಶಿಕ್ಷಕರ ಜೊತೆ ಸುದೀರ್ಘ ಚರ್ಚೆ ನಡೆಸಿದರು. ಪ್ರಸ್ತುತ ಶಿಕ್ಷಣ ಪದ್ಧತಿ, ವಿದೇಶದಲ್ಲಿನ ಶಿಕ್ಷಣ ಪದ್ಧತಿಯ ಕುರಿತು ವಿಚಾರ ವಿನಿಮಯ ಮಾಡಿದ ಮಂಜುನಾಥ್, ವಿದೇಶದಲ್ಲಿ ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಣ ಪಡೆಯುವಾಗಲೇ ಮಕ್ಕಳಿಗೆ ಆಸಕ್ತಿ ಇರುವ ಕ್ಷೇತ್ರದಲ್ಲಿನ ಕುರಿತು ಮಾಹಿತಿ ನೀಡಲಾಗುತ್ತದೆ ಎಂದು ತಿಳಿಸಿ, ಉದ್ಯಮಿಯಾಗಬೇಕು ಎಂದ್ರೆ ಯಾವ ರೀತಿ ಕಾರ್ಯನಿರ್ವಹಿಸಬೇಕು, ಅದಕ್ಕೆ ಬೇಕಾದ ಅಗತ್ಯತೆ ಕುರಿತು ಹೇಳಿಕೊಡಲಾಗುತ್ತದೆ. ಅಂದ್ರೆ ಮಕ್ಕಳಿಗೆ ಆತ್ಮಸ್ಥೈರ್ಯ ತುಂಬುವ ಕಾರ್ಯ ಅಲ್ಲಿ ನಡೆಯುತ್ತದೆ. ಅಂತಹದೇ ಕಾರ್ಯ ನಮ್ಮ ದೇಶದಲ್ಲೂ ಆಗಬೇಕಾಗಿದ್ದು, ಪ್ರಸ್ತುತ ಕೇಂದ್ರ ಸರ್ಕಾರ ನೂತನವಾಗಿ ಜಾರಿಗೆ ತರುತ್ತಿರುವ ಎನ್ಇಪಿ ನೀತಿಯಲ್ಲಿ ಅಳವಡಿಸಲಾಗುತ್ತಿದೆ ಎಂದರು. ತಾರಮಕ್ಕಿ ಶಾಲೆಯ ಹಾಲಿ ಸ್ಥಿತಿಗತಿಯ ಕುರಿತು ಸವಿಸ್ತಾರವಾಗಿ ಮಾಹಿತಿ ಪಡೆದು ಬೀಳುತ್ತಿರುವ ಹಂಚು, ಕೊಠಡಿ ದುರಸ್ತಿ ಸೇರಿದಂತೆ ಅನೇಕ ಕೆಲಸ ಕಾರ್ಯಗಳು ಆಗಬೇಕಾಗಿದ್ದು, ಈ ಎಲ್ಲಾ ಅಭಿವೃದ್ಧಿ ಕಾರ್ಯಗಳಿಗೆ ಕೈಜೋಡಿಸುವುದಾಗಿ ತಿಳಿಸಿದರು. ಇದರಂತೆ ಬರ್ಗಿ ಅಥವಾ ಮಿರ್ಜಾನಿನಲ್ಲಿ ತಾವು ಸ್ಥಾಪಿಸಿದ ಸಂಸ್ಥೆಯ ಮೂಲಕ ಮಕ್ಕಳಿಗೆ ಶಿಕ್ಷಣದ ಜೊತೆ ಉದ್ಯೋಗದ ಮಾಹಿತಿ ನೀಡುವ ಕೇಂದ್ರವನ್ನ ಸ್ಥಾಪಿಸಲಾಗುವುದು ಎಂದರು. ಪ್ರಭಾರಿ ಮುಖ್ಯ ಶಿಕ್ಷಕಿ ಶ್ಯಾಮಲಾ ನಾಯ್ಕ್, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ನಾಗೇಶ್ ಗೌಡ, ಸದಸ್ಯರಾದ ಮಹಾದೇವ್ ಗೌಡ, ವೆಂಕಟೇಶ್ ಗೌಡ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಮಹೇಶ್ ಶೆಟ್ಟಿ, ಕಲಾವಿದ ರವಿ ಗುನ್ಗಾ, ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. ಶಿಕ್ಷಣ ಪಡೆದ ಶಾಲಾ ಕೊಠಡಿಗಳಿಗೆ ತೆರಳಿ ಶಿಕ್ಷಣ ನೀಡಿದ ಶಿಕ್ಷಕರನ್ನ ನೆನೆದು ನಂತರ ವಿದ್ಯಾರ್ಥಿಗಳೊಂದಿಗೆ ಆತ್ಮೀಯವಾಗಿ ಮಾತುಕತೆ ನಡೆಸಿದರು. ಶಾಲಾ ಕಂಪ್ಯೂಟರ್ ವಿಭಾಗ ಸೇರಿದಂತೆ ಹಳೆಯ ವಿದ್ಯಾರ್ಥಿಗಳ ಸಹಕಾರದಲ್ಲಿ ನಡೆದ ಕೆಲಸವನ್ನ ವೀಕ್ಷಿಸಿದ್ರು. ಶಾಲಾ ಮುಖ್ಯಾಧ್ಯಾಪಕರು ಮಾತನಾಡಿ, ಹದಿನೈದು ವರ್ಷಗಳಿಗಿಂತ ಹೆಚ್ಚಿನ ಕಾಲ ವಿದೇಶದಲ್ಲಿದ್ರು. ಆಡುಭಾಷೆ ಮರೆಯದೆ ಸ್ವಚ್ಛವಾಗಿ ನಮ್ಮ ಊರಿನಲ್ಲಿ ಇರುವಂತೆ ಮಾತನಾಡ್ತಾರೆ ಎಂದಾಗ ಕೆಲಸಕ್ಕೆ ಹೋದಾಗ ಮಾತ್ರ ಅಲ್ಲಿನ ಭಾಷೆ, ಮನೆಯೊಳಗೆ ಬಂದ್ರೆ ಪತ್ನಿ ಮಕ್ಕಳೊಂದಿಗೆ ನಾವು ನಾಡವರ ಭಾಷೆಯೇ ಬಳಸ್ತೇವೆ. ಕರಾವಳಿ ಮುಂಜಾವು ಪತ್ರಿಕೆ, ಕನ್ನಡ ಚಾನೆಲ್ ನೋಡೋದೇ ನಮ್ಮ ರೂಢಿ. ಎಲ್ಲಿದ್ರೂ ಮಾತೃಭಾಷೆಯೇ ಬಳಸಬೇಕು, ಉಳಿಸಬೇಕು ಎಂದರು. Karavali Munjavu digital news, Vinayak Shastri, Gokarna.
ಜನ ಸಂಪರ್ಕನೂ ಇಲ್ಲ ಮನೆ ಬಂದ್ಮೇಲೆ.
ಪ್ರತಿ ಪ್ರತಿ ದಿವಸ ಪ್ರತಿ ದಿವಸ ಗಂಗಾಧರಣ್ಣ ನನಗೆ ಆನ್ಲೈನಲ್ಲಿ ಕರಾವಳಿ ಮುಂಜಾವು ಕಳಿಸ್ತಾರೆ, ಅದನ್ನು ಓದ್ತೀನಿ.
ಇದು ನಮ್ಮ ಕಡೆ ಹಂಗೆ.
ಅದಾದಮೇಲೆ ಸಂಜೆ ಆದರೆ ಪಬ್ಲಿಕ್ ಟಿವಿ ರಂಗಣ್ಣನನ್ನ ಆನ್ಲೈನಲ್ಲಿ ಬಿಗ್ ಬುಲೆಟಿನ್ ನ್ಯೂಸ್ ನೋಡ್ತೀವಿ. ಹಾಗಾಗಿ ಇಲ್ಲಿಯ ಪ್ರತಿಯೊಂದು ಸಂಪರ್ಕವನ್ನು ಇಟ್ಕೊಂಡಿದ್ದೇವೆ. ನಮಗೆ ಈ ಸ್ಥಿತಿಗೆ ಬರೋದಕ್ಕೆ ನಮ್ಮ ಅಮ್ಮ ಅಪ್ಪ ಮತ್ತೆ ಕಾರಣ. ಹಾಗೆ ನಮ್ಮ ಇಲ್ಲಿಯ ಟೀಚರ್ಗಳು, ಅದೇ ಏಳ ಏಳನೇ ಎ ವರ್ಗ ಅದು ಇಲ್ಲಿ ಅಲ್ಲಿ ಅದು ಎಂ ಎನ್ ಮಾಸ್ಕೇರಿ ನಮಗೆ ಏಳನೇ ಕ್ಲಾಸ್ನಲ್ಲಿ ಟೀಚರ್. ಅದರ್ವೈಸ್ ಒಂದನೆಯಿಂದ ಎರಡು ಭಾಸ್ಕರ್ ಮಾಸ್ತರ್ ಇದ್ರು, ತೆಲಗೇರಿಯವರು, ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಅದಾದ್ಮೇಲೆ ಗೌರಿ ನಾಯಕ್ ಅಂತ ಇದ್ರು. ಅಭಿವೃದ್ಧಿ ಯಾರಾದರೂ ಮಾಡ್ತಾ ಇದ್ರೆ ಅವರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಬರಬೇಕು ಅಂತ ಒಪ್ಕೊಂಡಿದ್ದೀನಿ. ಯಾಕೆಂದ್ರೆ ಒಬ್ಬನೇ ಇಲ್ಲಿ ಬಂದು ಮಾಡೋದು ಸಾಧ್ಯ ಇಲ್ಲ. ಹಾಗಾಗಿ ಈ ಕೊಡುತ್ತ ವಿಚಾರದಲ್ಲಿ ಜಾಸ್ತಿ ಕೊಟ್ಟರೆ ಜಾಸ್ತಿ ಆಗಬೇಕು ಅನ್ನೋ ವಿಚಾರದಿಂದ ಹದಿನೈದು ವರ್ಷಗಳ ಹಿಂದೆನೆ ರಮಣ ಮಿತ್ರ ಅನ್ನುವ ಪ್ರತಿಭಾ ಪ್ರತಿಷ್ಠಾನವನ್ನ ಆಯೋಜಿಸಿ ಪ್ರತಿ ವರ್ಷ ಬರ್ಗಿ ಗ್ರಾಮ ಪಂಚಾಯತ್ ವಲಯದಲ್ಲಿರುವ ಐದರಿಂದ ಹತ್ತನೇ ಕ್ಲಾಸ್ನ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಮುಂದೆ ಕೂಡ ಅದನ್ನೇ ಮುಂದುವರಿಸ್ತೇವೆ. ಹಾಗೆ ಇಲ್ಲಿ ಈ ದಿ ಶಾಲೆಗೆ ಏನಾಗಬೇಕು ಅನ್ನೋದನ್ನ ನಾನು ನಿಮ್ಮ ಬೆಟರ್ಮೆಂಟ್ ಕಮಿಟಿಯ ಆಡಳಿತ ಸಮಿತಿಯ ವ್ಯವಸ್ಥಾಪಕರು ಮತ್ತು ಮುಖ್ಯೋಪಾಧ್ಯಾಯರ ಹತ್ರ ಮಾತಾಡಿ ಅದಕ್ಕೆ ಸಂಬಂಧಪಟ್ಟ ಪ್ರೋತ್ಸಾಹ, ಧನ ಸಹಾಯ, ತನು ಮನ ಧನ ಮೂರು ಸಹಾಯವನ್ನು ಕೊಡಲಿಕ್ಕೆ ಇಚ್ಛಿಸ್ತೇನೆ.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, Gokarna. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.